ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಬ್ರಹಾಮನ ದೇವರೇ ನಿಮಗೆ ಆರಾಧನೆ, ಇಸಾಕನ ದೇವರೇ ನಿಮಗೆ ಆರಾಧನೆ, ಯಾಕೋಬಿನ ದೇವರೇ ನಿಮಗೆ ಆರಾಧನೆ, ಸ್ತುತಿ ಆರಾಧನೆ. ತಂದೆ ಮಗನಿಗೂ ಪವಿತ್ರಾತ್ಮನಿಗೂ ನಾ ಮಾಡುವೆ ಆರಾಧನೆ. ತಂದೆ ಮಗನಿಗೂ ಪವಿತ್ರಾತ್ಮನಿಗೂ ನಾ ಮಾಡುವೆ ಆರಾಧನೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ 4ನೇ ಅಧ್ಯಾಯ ವಚನ 9ರಿಂದ 15ರವರೆಗೆ ಧ್ಯಾನಿಸೋಣ. ಕಳೆದ ಹಿಂದಿನ ದಿನದಲ್ಲಿ ನಾವು ಧ್ಯಾನಿಸಿದೆವು, ಸದ್ಧರ್ಮಿಗಳನ್ನು ಯಾವುದೇ ಸತ್ಕಾರ್ಯ ಸಂಪಾದನೆ ಇಲ್ಲದೆ ಅಧರ್ಮಿಗಳಾದವರನ್ನ ಸದ್ಧರ್ಮಿಗಳನ್ನಾಗಿಸುವ ದೇವರು, ಪಾಪಿಗಳನ್ನ ಯಾವುದೇ ಪುಣ್ಯ ಕಾರ್ಯವಿಲ್ಲದೆ ಪಾಪಿಗಳನ್ನ ಪರಿಶುದ್ಧರನ್ನಾಗಿಸುವ ದೇವರು. ಯಾವ ರೀತಿ ದೇವರು ಜನರನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಲೋಕದಲ್ಲಿರುವ ಎಲ್ಲ ಮಾನವರು ರಕ್ಷಣೆಯನ್ನು ಹೊಂದಿಕೊಳ್ಳಲು, ಜೀವೋದ್ಧಾರವನ್ನು ಹೊಂದಿಕೊಳ್ಳಲು, ಪಾಪಕ್ಷಮೆಯನ್ನು ಹೊಂದಿಕೊಳ್ಳಲು ಇರುವ ಏಕೈಕ ಮಾರ್ಗ ವಿಶ್ವಾಸದ ಮಾರ್ಗ, ಅದು ಯೇಸುವಿನ ಮಾರ್ಗವಾಗಿದೆ. Praise the Lord, hallelujah. ಅದಕ್ಕಾಗಿ ಪ್ರಭು ಯೇಸು ನುಡಿದರು ಯೋಹಾನ 14:6ರಲ್ಲಿ, ನಾನೇ ಸತ್ಯ, ನಾನೇ ಮಾರ್ಗ, ನಾನೇ ಜೀವ, ನನ್ನ ಮುಖಾಂತರ ಬಾರದ ಹೊರತು ನೀವು ಪಿತನ ಬಳಿಗೆ ಸೇರಲಾರಿರಿ ಎಂಬುದಾಗಿ. ಯೇಸುವಿನ ಮಾರ್ಗವನ್ನು ಕಂಡುಕೊಂಡಿರುವ ನಾವು ಭಾಗ್ಯವಂತರು, ಧನ್ಯರು. ಆಮೇನ್. ರೋಮ 4:9. ಈ ಆಶೀರ್ವಚನವು ಸುನ್ನತಿ ಮಾಡಿಸಿಕೊಂಡವರಿಗೆ ಮಾತ್ರ ಅನ್ವಯಿಸುತ್ತದೆಯೇ, ಇಲ್ಲ ಸುನ್ನತಿ ಮಾಡಿಸಿಕೊಳ್ಳದವರಿಗೂ ಅನ್ವಯಿಸುತ್ತದೆಯೇ? ಅಬ್ರಹಾಮನು ದೇವರಲ್ಲಿ ವಿಶ್ವಾಸವಿಟ್ಟನು, ದೇವರು ಆತನನ್ನು ತಮ್ಮ ಸತ್ಸಂಬಂಧದಲ್ಲಿ ಇರುವುದಾಗಿ ಪರಿಗಣಿಸಿದರು. ಅಬ್ರಹಾಮನು ಅನ್ಯಮತಸ್ಥನಾಗಿದ್ದನು, ಇಸ್ರಾಯೇಲರು ಯಹೂದ್ಯನಾಗಿರಲಿಲ್ಲ. ಆದರೂ ಸರ್ವೇಶ್ವರನಾದ ದೇವರ ಸ್ವರ ಕೇಳಿದಾಗ ಕಣ್ಣಿಗೆ ಕಾಣದ ದೇವರನ್ನು ಕಣ್ಣಾರೆ ಕಾಣುತ್ತಿರುವವನು ಎಂಬಂತೆ ವಿಶ್ವಾಸದಿಂದ ಆ ಸ್ವರವನ್ನ ನಂಬಿ ಮುನ್ನಡೆದ. ಅದೇ ಜೀವ ಸ್ವರವಾಗಿದೆ. ಅದಕ್ಕೆ ಪ್ರಭು ಯೇಸು ಹೇಳಿದರು, ನನ್ನನ್ನು ನೋಡಿ ನೀವು ನಂಬುವುದಕ್ಕಿಂತ ನೋಡದೇ ನಂಬುವವರು ಭಾಗ್ಯವಂತರು ಎಂಬುದಾಗಿ.
ಹೀಗೆ ಪರಿಗಣಿಸಿದ್ದು ಯಾವಾಗ? ಅಬ್ರಹಾಮನಿಗೆ ಸುನ್ನತಿ ಆಗುವುದಕ್ಕೆ ಮೊದಲೋ ಅಥವಾ ಅನಂತರವೋ? ಇವತ್ತು ಹಳೆ ಒಡಂಬಡಿಕೆಯಲ್ಲಿ ಸುನ್ನತಿ, ಹೊಸ ಒಡಂಬಡಿಕೆಯಲ್ಲಿ ಸ್ನಾನ ದೀಕ್ಷೆಯ ಸಂಸ್ಕಾರ. ಸುನ್ನತಿ ಅವರಿಗೆ ಇಸ್ರಾಯೇಲರು ಅಥವಾ ದೇವರ ಮಕ್ಕಳು ದೇವರೊಟ್ಟಿಗೆ ಮಾಡಿಕೊಂಡ ಒಡಂಬಡಿಕೆಗೆ ಒಂದು ಗುರುತಾಗಿ ಕೊಡಲಾಗುತ್ತಿತ್ತು. ಇವತ್ತು ನಾವು ಯೇಸುವಿನ ಮಕ್ಕಳು ಎನ್ನುವಾಗ ಅದಕ್ಕೆ ಗುರುತಾಗಿ ನಾವು ಸ್ನಾನದೀಕ್ಷೆ ಸಂಸ್ಕಾರವನ್ನು ಪಡೆದುಕೊಂಡು ಪವಿತ್ರಾತ್ಮರ ಮುದ್ರೆ ನಮ್ಮ ಮೇಲೆ ಒತ್ತಲಾಗುತ್ತದೆ. ಅದು ಶಾರೀರಿಕ ಸುನ್ನತಿ, ಶಾರೀರಿಕವಾದ ಮುದ್ರೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನಲ್ಲಿ ಪವಿತ್ರಾತ್ಮರು ಆಂತರ್ಯ ಮುದ್ರೆ, ಪವಿತ್ರಾತ್ಮರು ನಮ್ಮ ಹೃದಯದಲ್ಲಿ ವಾಸ ಮಾಡಲು ಪ್ರಾರಂಭ ಮಾಡುವವರಾಗಿದ್ದಾರೆ. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ನಮ್ಮ ಮೇಲೆ ಒತ್ತಲಾಗಿರುವ ವಿಮೋಚನೆಯ ಮುದ್ರೆ, ರಕ್ಷಣೆಯ ಮುದ್ರೆ ಆ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಆ ಪರಿಶುದ್ಧಾತ್ಮರನ್ನು ದುಃಖಕ್ಕೀಡು ಮಾಡಿ ಹೊಸ ಸೃಷ್ಟಿಗಳ ಮಾಡಬೇಡಿ, ದುಃಖಕ್ಕೀಡು ಮಾಡಬೇಡಿ, ಹೊಸ ಸೃಷ್ಟಿಗಳಾಗಿ ಜೀವಿಸಿ ಎಂಬುದಾಗಿ. ಓಕೆ, 11ನೇ ವಚನ, ತಾನು ಸುನ್ನತಿ ಮಾಡಿಸಿಕೊಳ್ಳುವ ಮೊದಲೇ ವಿಶ್ವಾಸವಿಡುವುದಕ್ಕೆ ದೇವರನ್ನ ನಂಬಿ ಸುನ್ನತಿಯನ್ನು ಮಾಡಿಸಿಕೊಳ್ಳುವ ಮೊದಲೇ ಅಬ್ರಹಾಮನು ಇಟ್ಟ ವಿಶ್ವಾಸದಿಂದಾಗಿ ದೇವರು ಆತನನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಂಡರು. ಅನಂತರವೇ ಆತನು ಸುನ್ನತಿಯನ್ನು ಗುರುತಾಗಿಯೂ ಮುದ್ರೆಯನ್ನಾಗಿಯೂ ಪಡೆದನು. ಆತ ಸುನ್ನತಿಯನ್ನ ಒಂದು ಗುರುತು, ಒಂದು ಮುದ್ರೆ. ಈಗ ನಾವು ಕ್ರೈಸ್ತರು ಎಂದು ತೋರಿಸಿಕೊಳ್ಳುವುದಕ್ಕೆ ಸಾಧಾರಣ ಶಿಲುಬೆ ಹಾಕಿರ್ತೀವಿ, ಅದು ಬಾಹ್ಯಾಚರಣೆ. ಆದರೆ ಕ್ರೈಸ್ತನು ಪವಿತ್ರಾತ್ಮ ಭರಿತನಾಗಿ ಜೀವಿಸುವ ವ್ಯಕ್ತಿಯಾಗಿ ಮಾರ್ಪಾಡಾಗಬೇಕು. 13ನೇ ವಚನ, ದೈವ ವಾಗ್ದಾನ. ಅಬ್ರಹಾಮನಿಗೂ ಅವನ ಸಂತತಿಗೂ ಜಗತ್ತನ್ನೇ ಕೊಡುವುದಾಗಿ ದೇವರು ವಾಗ್ದಾನ ಮಾಡಿದರು. ಈ ವಾಗ್ದಾನವನ್ನು ಅಬ್ರಹಾಮನು ಪಡೆದದ್ದು ಧರ್ಮಶಾಸ್ತ್ರದ ಪಾಲನೆಯಿಂದ ಅಲ್ಲ, ವಿಶ್ವಾಸದ ಮೂಲಕ ದೇವರೊಡನೆ ಸತ್ಸಂಬಂಧವನ್ನು ಹೊಂದಿದನು. ಧರ್ಮಶಾಸ್ತ್ರದ ವಿಧಿ ನಿಯಮಗಳು. ಇವತ್ತು ನೋಡಿ, ನಾವು ಯೇಸುವಿನಲ್ಲಿ ಬಂದ ನಂತರವೂ ಎಷ್ಟು ಜನರಿಗೆ ದೇವರ ವಾಕ್ಯವನ್ನ ಕಟ್ಟುನಿಟ್ಟಾಗಿ ಆಚರಣೆ ಮಾಡಲು ಸಾಧ್ಯವಾಗುತ್ತಿದೆ ಅಲ್ವಾ? ನಾವು ಪದೇ ಪದೇ ಬಲಹೀನತೆಯ ನಿಮಿತ್ತ ಬಿದ್ದು ಹೋಗುತ್ತೇವೆ. ಆದರೆ ನಾವು ರಕ್ಷಕ ಯೇಸುವನ್ನ ನಾವು ನಂಬಿದ ಕಾರಣ ಪಾಪ ಮಾಡಿದರೂ ಸಹ ಪಾಪವನ್ನ ದೇವರಿಗೆ ಅರಿಕೆ ಮಾಡುತ್ತಾ ನಾವು ಪಾಪಗಳಿಂದ ಕ್ಷಮೆಯನ್ನ ಪಡೆದುಕೊಳ್ಳುತ್ತಿರುತ್ತೇವೆ. ಮಾತ್ರವಲ್ಲ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ತ್ರಿಕಾಲಗಳಲ್ಲಿ ಮಾಡುವ ಪಾಪಗಳಿಗೆ ಯೇಸುವನ್ನು ನಂಬುವವನು ಪರಿಪೂರ್ಣ ಪಾಪ ಕ್ಷಮೆಯನ್ನ ಹೊಂದಿಕೊಳ್ಳುತ್ತಾನೆ. ಹಾಗಾದ್ರೆ ಈಗ ನಾವು ಪಾಪ ಮಾಡಿದಾಗ ಪಾಪ ನಿವೇದನೆ ಮಾಡಬೇಕಾ ಮಾಡಬಾರ್ದಾ? ಮಾಡಲೇಬೇಕು. ಕಾರಣ, ಯೇಸು ನಮಗೆ ಕ್ಷಮೆ ನೀಡಿದ್ದಾರೆ, ನಾವು ಕೃಪೆಯ ಕಾಲದಲ್ಲಿದ್ದೇವೆ. ಆದರೆ ಆ ಪಾಪದ ನಿಮಿತ್ತ ನಮ್ಮ ಮನಸ್ಸಾಕ್ಷಿ ನಮ್ಮನ್ನ ಖಂಡಿಸಬಾರದು.
ಆ ಪಾಪಗಳನ್ನು ದೇವರ ಸನ್ನಿಧಾನದಲ್ಲಿ ಬಂದು ಯೇಸುವೇ ಎಂದು ನಮ್ಮ ಪಾಪಗಳನ್ನು ಒಪ್ಪಿ ಪಾಪ ನಿವೇದನೆ ಸಂಸ್ಕಾರದ ಮೂಲಕ ಅರಿಕೆ ಮಾಡಿಕೊಂಡಾಗ ಆ ಕ್ಷಮೆ ಮತ್ತೊಮ್ಮೆ ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. Praise the Lord, hallelujah. ಅದಕ್ಕಾಗಿ ಪ್ರಭು ಯೇಸು ಹೇಳಿದರು, ನೀವು ಯಾರ ಪಾಪಗಳನ್ನು ಕ್ಷಮಿಸುತ್ತೀರೋ ಅವರ ಪಾಪಗಳು ಕ್ಷಮಿಸಲಾಗುವುದು, ಯಾರ ಪಾಪಗಳನ್ನು ನೀವು ಕ್ಷಮಿಸದೆ ಉಳಿಸುತ್ತೀರೋ ಅವು ಕ್ಷಮಿಸದೆ ಉಳಿಸಲಾಗುವುದು. ನಾವು ಪರರ ಪಾಪಗಳನ್ನು ಕ್ಷಮಿಸಲು ಬದ್ಧರಾಗಿದ್ದೇವೆ. ಧರ್ಮಶಾಸ್ತ್ರವನ್ನು ಪಾಲಿಸುವುದರಿಂದ ಮಾತ್ರ ದೇವರ ವಾಗ್ದಾನಕ್ಕೆ ಬಾಧ್ಯತೆ ದೊರಕುವುದಾದರೆ ಮಾನವನ ವಿಶ್ವಾಸ ವ್ಯರ್ಥ, ದೇವರ ವಾಗ್ದಾನ ನಿರರ್ಥಕ. ನೋಡಿ, ನಾವು ಕೆಲಸ ಮಾಡಿ ಸಂಬಳ ಪಡೆದುಕೊಂಡರೆ ಅದೇನು ಹೆಚ್ಚಾದ ವಿಷಯವಲ್ಲ. ನಾವು ಕೆಲಸ ಮಾಡಿದ್ದೇವೆ, ಸಂಬಳ ಪಡ್ಕೊಂಡಿದ್ದೇವೆ, ನಿಮಗೆ ಅರ್ಥ ಆಗಲಿ ಅಂತ. ಅದೇ ರೀತಿಯಲ್ಲಿ ಧರ್ಮಶಾಸ್ತ್ರದ 10 ಆಜ್ಞೆಗಳನ್ನು ಪಾಲನೆ ಮಾಡಿ ನಾನು ಒಳ್ಳೆಯವನಾಗಿ ಜೀವಿಸಿದ್ದೇನೆ, ಅದಕ್ಕಾಗಿ ದೇವರು ನನ್ನನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಎಂದು ತಿಳ್ಕೊಂಡ್ರೆ ದೇವರ ಒಂದು ಕೃಪೆಯನ್ನು ನಾವು ನಿರಾಕರಿಸಿದ ಹಾಗೆ. ಯಾಕಂದ್ರೆ ನಾನು ನನ್ನ ಸ್ವಂತ ಶಕ್ತಿಯಿಂದ ಆಜ್ಞೆಗಳನ್ನು ಪಾಲನೆ ಮಾಡಿಕೊಂಡು ಬಂದಿದ್ದೇನೆ ಅನ್ನುವಾಗ ಆಜ್ಞೆಗಳನ್ನು ಯಾರು ಸಂಪೂರ್ಣವಾಗಿ ಪಾಲನೆ ಮಾಡಲು ಸಾಧ್ಯವಿಲ್ಲ. ಆದರೆ ಇಬ್ಬರು ವ್ಯಕ್ತಿಗಳು ದೇವರ ಆಲಯಕ್ಕೆ ಪ್ರಾರ್ಥನೆ ಮಾಡಲು ಬಂದಾಗ ಆ ಸುಂಕ ವಸೂಲಿಗಾರ, ಲೂಕ 18 ವಚನ 11 ಮೇಲ್ಪಟ್ಟು ನೋಡ್ತೀವಲ್ವಾ, ಆ ಸುಂಕ ವಸೂಲಿಗಾರ ಏನ್ ಹೇಳ್ತಾನೆ? ಸ್ವಾಮಿ, ನಾನು ನೀತಿವಂತನು, ಒಳ್ಳೆಯ ಸತ್ಕಾರ್ಯಗಳನ್ನ ಮಾಡಿದ್ದೇನೆ, ಉಪವಾಸ ಮಾಡಿದ್ದೇನೆ, ವ್ರತ ಮಾಡಿದ್ದೇನೆ, ದಾನ ಧರ್ಮ ಮಾಡಿದ್ದೇನೆ ಅಂತ ಎಲ್ಲ ಜೋರಾಗಿ ಬಹಿರಂಗವಾಗಿ ಅರಿಕೆ ಮಾಡಿ ಅವನು ಮಾಡಿದೆಲ್ಲ ಒಳ್ಳೆಯ ಕೆಲಸವಾಗಿದ್ದರೂ ಸಹ ಕೊನೆಗೇನು ಹೇಳ್ತಾನೆ? ನಾನು ಆ ಸುಂಕ ವಸೂಲಿಗಾರನಂತೆ ಅಲ್ಲ ಎಂದು ಅವನಿಗೆ ಕಂಪೇರ್ ಮಾಡುವಾಗ ಸುಂಕ ವಸೂಲಿಗಾರ ಪಾಪಿ ಎಂದು ಡೈರೆಕ್ಟಾಗಿ ತೀರ್ಪು ಮಾಡುವ ಸ್ವಭಾವ ಅವನಲ್ಲಿ ಕಾರ್ಯ ಮಾಡುತ್ತದೆ. ನಾನು ಅವನಂತೆ ಅಲ್ಲ, ಅಯ್ಯೋ ಆ ಸುಂಕ ವಸೂಲಿಗಾರ ಪಾಪಿಷ್ಟ ಸ್ವಾಮಿ, ಆ ಪಾಪಿಷ್ಟನಂತೆ ನಾನಲ್ಲ ಎಂದು ಪರರಿಗೆ ತೀರ್ಪು ಮಾಡುತ್ತಾನೆ. ತೀರ್ಪು ಮಾಡುವುದು ದೇವರ ಕೆಲಸ, ಆ ದೇವರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ನಾನು ಮಾತ್ರ ಒಳ್ಳೆಯವನೆಂದು ತನ್ನನ್ನೇ ತಾನು ನೀತಿವಂತನಾಗಿ ಪರಿಗಣನೆ ಮಾಡಿ ಅಹಂಕಾರ ಪಡ್ತಾನೆ ದೇವರ ಸನ್ನಿಧಾನದಲ್ಲಿ. ಆದ ಕಾರಣ ಅವನು ದೇವರ ಮೆಚ್ಚುಗೆಗೆ ಪಾತ್ರನಾಗದೆ ಹೊರಟು ಹೋದ. ಸೊ ಆಜ್ಞೆಗಳನ್ನು ಪಾಲಿಸುವುದರ ಮೂಲಕ ಯಾರು ದೇವರೊಡನೆ ಸತ್ಸಂಬಂಧವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆಜ್ಞೆಗಳನ್ನು ಪಾಲನೆ ಮಾಡಿದರೂ ಸಹಜವಾಗಿ ಸ್ವಾಭಾವಿಕವಾಗಿ, ನಮಗೆ ಧರ್ಮಶಾಸ್ತ್ರ ಇದ್ದರೂ ಇಲ್ಲದಿದ್ದರೂ ಸಹಜವಾಗಿ ಸ್ವಾಭಾವಿಕವಾಗಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಬಂದರೂ ಸಹ ದೇವರ ಸನ್ನಿಧಾನದಲ್ಲಿ ಬಂದಾಗ, ಸ್ವಾಮಿ ನಾನು ಪಾಪಿ, ನನ್ನ ಮೇಲೆ ದಯೆ ತೋರಿ, ನನ್ನ ನಡೆಯಿಂದ, ನುಡಿಯಿಂದ, ಆಲೋಚನೆಯಿಂದ, ಕರ್ತವ್ಯ ಲೋಪದಿಂದ, ನನ್ನ ಕೆಲಸಗಳಿಂದ ನಾನು ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ ಎಂದು ಪಶ್ಚಾತ್ತಾಪ ಪಡುವವನು ದೇವರ ಮೆಚ್ಚುಗೆಗೆ ಪಾತ್ರನಾಗಿ ಹೋದ. ಹೌದಲ್ವಾ? ಆದ ಕಾರಣ ದೇವರ ಸನ್ನಿಧಾನದಲ್ಲಿ ಯಾರು ಅಹಂಕಾರ ಪಡಬಾರದು.
ಧರ್ಮಶಾಸ್ತ್ರ ದೇವರ ಕೋಪವನ್ನು ಬರಮಾಡುತ್ತದೆ. ಧರ್ಮಶಾಸ್ತ್ರ ಇಲ್ಲದಿದ್ದರೆ ಅದರ ಉಲ್ಲಂಘನೆಯೂ ಇರುತ್ತಿರಲಿಲ್ಲ. ದೇವರ ವಾಗ್ದಾನಕ್ಕೆ ವಿಶ್ವಾಸವೇ ಆಧಾರ. ಈಗ ನೋಡಿ, ಅಬ್ರಹಾಮನೊಟ್ಟಿಗೆ ದೇವರು ವಾಗ್ದಾನ ಮಾಡಿದರು. ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಯಾವಾಗ? ಸುನ್ನತಿ ಮಾಡಿಸಿಕೊಳ್ಳುವುದಕ್ಕೆ ಮೊದಲೇ ಮಾಡಿದರು. ಅದರ ಗುರುತಾಗಿ ತದನಂತರ ಅವನು ಅವನ ಕುಟುಂಬದವರು ಸುನ್ನತಿಯನ್ನ ಮಾಡಿಕೊಂಡು ದೇವರ ಒಡಂಬಡಿಕೆಗೆ ಪ್ರತಿಷ್ಠಾಪಿಸಲ್ಪಟ್ಟರು, ದೇವರ ಮಕ್ಕಳು ಎಂಬುದಾಗಿ. ಹೀಗೆ ಅಬ್ರಹಾಮ ಸುನ್ನತಿ ಮಾಡಿಸಿಕೊಳ್ಳುವುದಕ್ಕೆ ಮೊದಲೇ ದೇವರಲ್ಲಿ ವಿಶ್ವಾಸವಿಟ್ಟ ಕಾರಣ ಅವನು ದೇವರ ಒಂದು ವಾಗ್ದಾನಕ್ಕೆ ಪಾತ್ರನಾದ. ಏನದು ವಾಗ್ದಾನ? ಆದಿಕಾಂಡ 17ನೇ ಅಧ್ಯಾಯ, ಫ್ರೀ ಇದ್ರೆ 1ರಿಂದ 16ರ ವಚನ ತನಕ ಓದಿ. ಅಲ್ಲಿ ದೇವರು ಅಬ್ರಹಾಮನಿಗೆ ಕರೆದು ಹೇಳುತ್ತಾರೆ, ಇನ್ನು ಮೇಲೆ ನಿನ್ನ ಹೆಸರು ಅಬ್ರಾಮ ಅಂತ ಇರುವುದಿಲ್ಲ, ಅದನ್ನು ನಾನು ಅಬ್ರಹಾಮ ಎಂದು ಬದಲಾವಣೆ ಮಾಡುತ್ತೇನೆ. ಕಾರಣ, ಆಕಾಶದ ನಕ್ಷತ್ರಗಳಷ್ಟು, ಸಮುದ್ರ ತೀರದ ಮರಳಿನಷ್ಟು ನಿನಗೆ ಅಸಂಖ್ಯಾತ ಸಂತತಿಯನ್ನು ಕೊಡುತ್ತೇನೆ. ತದನಂತರ ಆ ವಾಗ್ದಾನ, ಆ ಪ್ರಾಮಿಸ್ ನಾನು ಕೊಡ್ತೇನೆ ಅಂತ ಹೇಳ್ಬಿಟ್ರು ದೇವರು. ದೇವರ ವಾಗ್ದಾನ ತಪ್ಪಿ ಹೋಗುವವರಲ್ಲ. ದೇವರು ವಾಗ್ದಾನ ಮಾಡಿದ ಮೇಲೆ ಮನುಷ್ಯ ಅಪಾತ್ರನಾದರೂ ಅವರು ತನ್ನ ವಾಗ್ದಾನವನ್ನು ನೆರವೇರಿಸಿ ತೀರುವವರಾಗಿದ್ದಾರೆ. ಸೊ ಆದ ಕಾರಣ ಇಲ್ಲಿ ನಾವು ನೋಡ್ತೇವೆ, ದೈವ ವಾಗ್ದಾನಕ್ಕೆ ವಿಶ್ವಾಸವೇ ಆಧಾರ. ಅಬ್ರಹಾಮನೊಟ್ಟಿಗೆ ವಾಗ್ದಾನ ಮಾಡಿದರು. ಸುಮಾರು 430 ವರ್ಷಗಳ ನಂತರ ಮೋಶೆಯ ಮುಖಾಂತರ ಧರ್ಮಶಾಸ್ತ್ರವನ್ನು ಕೊಟ್ಟರು. ಚೆನ್ನಾಗಿ ತಿಳ್ಕೋಬೇಕು. ಸೊ ಧರ್ಮಶಾಸ್ತ್ರ ಪ್ರವೇಶ ಆದ ಮೇಲೆ ವಾಗ್ದಾನ ಪ್ರಾಮಿಸೇ, ವಾಗ್ದಾನ ಬೇರೆ, ಧರ್ಮಶಾಸ್ತ್ರದ 10 ಆಜ್ಞೆಗಳು ಬೇರೆ. ಸೊ 430 ವರ್ಷಗಳ ನಂತರ ಧರ್ಮಶಾಸ್ತ್ರ ಕೊಟ್ಟರು. ಈ ಧರ್ಮಶಾಸ್ತ್ರ ಮನುಷ್ಯ ಪಾಲನೆ ಮಾಡಿದ್ರು ಮಾಡದೇ ಇದ್ರು ಅಬ್ರಹಾಮನಿಗೆ ಮಾಡಿದ ವಾಗ್ದಾನದ ನಿಮಿತ್ತ ತಲೆತಲೆಮಾರುಗಳು ದೇವರು ಸಂತತಿ ಸಂತಾನವನ್ನು ಆಶೀರ್ವಾದ ಮಾಡುತ್ತಾ ಬಂದರು. ಆದ ಕಾರಣ ಆಜ್ಞೆಗಳನ್ನು ಪಾಲನೆ ಮಾಡುವುದರಲ್ಲಿ ಅಲ್ಲ, ಅದು ಪಾಲನೆ ಮಾಡಬೇಕು, ಬಟ್ ಅದರಿಂದಲೇ ಅಲ್ಲ, ಅದಕ್ಕಿಂತ ಮಿಗಿಲಾಗಿ ದೇವರಲ್ಲಿ ವಿಶ್ವಾಸವಿಡುವುದರ ಮೂಲಕ ದೇವರ ವಾಗ್ದಾನಗಳು ನಮ್ಮಲ್ಲಿ ನೆರವೇರುತ್ತದೆ. ಓಕೆ, 16ನೇ ವಚನ, ದೈವ ವಾಗ್ದಾನಕ್ಕೆ ವಿಶ್ವಾಸವೇ ಆಧಾರ. ಇವೆಲ್ಲಕ್ಕೂ ದೈವಾನುಗ್ರಹವೇ ಮೂಲ. ಇವು ಅಬ್ರಹಾಮನ ಸಂತತಿಯವರಿಗೆ, ಅಂದರೆ ಧರ್ಮಶಾಸ್ತ್ರವನ್ನು ಅನುಸರಿಸಿ ನಡೆಯುವವರಿಗೆ ಮಾತ್ರವಲ್ಲ. ನಾನು ಹೇಳಿಲ್ವಾ, 430 ವರ್ಷಗಳ ನಂತರ ಧರ್ಮಶಾಸ್ತ್ರ ಬಂತು, ವಾಗ್ದಾನ ಕ್ಯಾನ್ಸಲ್ ಮಾಡಿದ್ರ? ಇಲ್ಲ. ನೀನು ಧರ್ಮಶಾಸ್ತ್ರದ ಆಜ್ಞೆಗಳನ್ನು ನಡೆಯುವವರಿಗೆ ಮಾತ್ರವಲ್ಲ, ಅಬ್ರಹಾಮನಂತೆ ದೇವರಲ್ಲಿ ವಿಶ್ವಾಸ ಇಟ್ಟ ಎಲ್ಲರಿಗೂ, ಅಬ್ರಹಾಮನಂತೆ ದೇವರಲ್ಲಿ ವಿಶ್ವಾಸವಿಡುವ ಎಲ್ಲರಿಗೂ ಖಚಿತವಾಗಿ ದೊರೆಯುತ್ತದೆ. ಏಕೆಂದರೆ ಅಬ್ರಹಾಮ ನಮ್ಮೆಲ್ಲರಿಗೂ ಮೂಲಪಿತ. ಹೇಗೆ ಆದಿ ತಂದೆ ತಾಯಿ ಆದಾಮ್ ಮತ್ತು ಹವ್ವ ನಮಗೆ ಮೂಲ ಪಿತರಾಗಿ ತಂದೆ ತಾಯಿಗಳಾಗಿದ್ದಾರೋ, ವಿಶ್ವಾಸದ ಪಿತಾಮಹ ಅಬ್ರಹಾಮ. ಅಬ್ರಹಾಮನಂತೆ ಕ್ರೈಸ್ತರಾಗಲಿ, ಅಕ್ರೈಸ್ತರಾಗಲಿ, ಯಹೂದ್ಯರಾಗಲಿ, ಗ್ರೀಕರಾಗಲಿ, ಅನ್ಯ ಜನರಾಗಲಿ, ಯಾರೇ ಆಗಲಿ, ದೇವರ ಏಕೈಕ ಪುತ್ರನಾದ ಯೇಸುವಿನಲ್ಲಿ ವಿಶ್ವಾಸವಿಡುವಾಗ ಅವರು ದೇವರ ಮಕ್ಕಳಾಗುವ ಹಕ್ಕನ್ನು ಪಡ್ಕೊಳ್ತಾರೆ. ಇಲ್ಲಿ ಅಬ್ರಹಾಮನ ವಿಶ್ವಾಸದ ನಿಮಿತ್ತ ಅವನ ಸಂತತಿಯನ್ನು ದೇವರು ಆಶೀರ್ವಾದ ಮಾಡುತ್ತೇನೆಂದು ವಾಗ್ದಾನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಹೊಸ ಒಡಂಬಡಿಕೆಯಲ್ಲಿ ತನ್ನ ಏಕೈಕ ಪುತ್ರನಾದ ಯೇಸುವಿನ ಶಿಲುಬೆ ಮರಣ ಯಾತನೆ ಯೇಸುವನ್ನ ನಂಬುವವರೆಲ್ಲರನ್ನು ಯೇಸುವಿನ ಮುಖಾಂತರ ನಾನು ನಿಮ್ಮನ್ನು ಆಶೀರ್ವದಿಸುತ್ತೇನೆ. ಅರ್ಥ ಆಯ್ತಲ್ಲ? ಹಳೆಯ ಒಡಂಬಡಿಕೆಯಲ್ಲಿ ಅಬ್ರಹಾಮ, ಹೊಸ ಒಡಂಬಡಿಕೆಯಲ್ಲಿ ಯೇಸು. ಯೇಸುವಿನಲ್ಲಿ ವಿಶ್ವಾಸವಿಡುವ ಎಲ್ಲರೂ ಅಬ್ರಹಾಮನ ಸೌಭಾಗ್ಯಕ್ಕೆ ಬಾಧ್ಯಸ್ಥರಾಗುತ್ತಾರೆ. ನಾಳೆ ಇದನ್ನು ಕಂಟಿನ್ಯೂ ಮಾಡೋಣ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ದೇವರ ವಾಕ್ಯವನ್ನು ಅರ್ಥೈಸಿಕೊಳ್ಳಲು ಓ ಪರಿಶುದ್ಧಾತ್ಮರೇ ನಮಗೆ ಶಕ್ತಿ ನೀಡಿರಿ. ಜ್ಞಾನದ ಆತ್ಮರೇ, ಕೃಪೆಯ ಆತ್ಮರೇ, ನಮ್ಮೊಳಗೆ ಕಾರ್ಯ ಮಾಡಿರಿ. ಅಬ್ರಹಾಮನು ದೇವರಲ್ಲಿ ವಿಶ್ವಾಸವಿಟ್ಟ. ಆ ವಿಶ್ವಾಸದ ನಿಮಿತ್ತ ದೇವರು ಅಬ್ರಹಾಮನಿಗೆ ಹೇಳಿದರು, ನಿನ್ನ ಸಂತತಿ ಸಂತಾನ ಜಗದ ಎಲ್ಲ ಜನತೆ ನಿನ್ನ ಮುಖಾಂತರ ಆಶೀರ್ವಾದ ಪಡೆದುಕೊಳ್ಳುವುದು. ಅಬ್ರಹಾಮನ ತದನಂತರ ಬಂದ ಈಸಾಕ, ಯಾಕೋಬ, ಯಾಕೋಬನ 12 ಗೋತ್ರಗಳು, ಪ್ರಪಂಚದೆಲ್ಲೆಡೆ ಹರಡಿರುವ 12 ಗೋತ್ರಗಳು ಅಬ್ರಹಾಮನ ನಿಮಿತ್ತ ಇಂದಿಗೂ ಆಶೀರ್ವದಿಸಲ್ಪಡ್ತಾ ಇವೆ. ಆ ವಿಶ್ವಾಸದ ಮೂಲಕ ಹೊಸ ಒಡಂಬಡಿಕೆಯಲ್ಲಿ ರಕ್ಷಕನಾದ ಯೇಸುವನ್ನ ಯಾರೆಲ್ಲ ನಂಬುತ್ತಾರೋ, ಯೇಸುವಿನಲ್ಲಿ ವಿಶ್ವಾಸವಿಟ್ಟಾಗ ಅವರೆಲ್ಲರನ್ನು ತನ್ನ ಪುತ್ರರನ್ನಾಗಿ ದೇವರು ಸ್ವೀಕರಿಸಿ ಅಬ್ರಹಾಮನ ಸೌಭಾಗ್ಯಕ್ಕೆ ಬಾಧ್ಯಸ್ಥರನ್ನಾಗಿ ಮಾಡುತ್ತಾರೆ. ಗಲಾತ್ಯ 3:13-14. ಧರ್ಮಶಾಸ್ತ್ರದ ವಿಧಿ ನಿಯಮಗಳಿಂದ ಪ್ರಭು ಯೇಸು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಯೇಸುವಿನಲ್ಲಿ ವಿಶ್ವಾಸವಿಟ್ಟದರ ಮೂಲಕ ಅಬ್ರಹಾಮನ ಸೌಭಾಗ್ಯಕ್ಕೆ ನಮ್ಮನ್ನು ಬಾಧ್ಯಸ್ಥರನ್ನಾಗಿ ಮಾಡಿದ್ದಾರೆ. ಹೀಗೆ ಪವಿತ್ರಾತ್ಮ ನಮಗೆ ದೊರಕುವಂತಾಯಿತು. ಅವರು ಸುನ್ನತಿ ಮೂಲಕ ದೇವರೊಟ್ಟಿಗೆ ಜೀವ ವಿಮೆ ಮಾಡಿಕೊಂಡರು. ಹೊಸ ಒಡಂಬಡಿಕೆಯಲ್ಲಿ ಸ್ನಾನದೀಕ್ಷ ಸಂಸ್ಕಾರದ ಮೂಲಕ ಪವಿತ್ರಾತ್ಮರ ಮುಖಾಂತರ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಹಕ್ಕುಬಾಧ್ಯರಾಗಿ ಜೀವವೂ ಆತ್ಮವೂ ಅಭಿಷೇಕವೂ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಗಲಾತ್ಯ 3:13-14 ವಚನದ ಪೂರ್ಣ ಆಶೀರ್ವಾದ ನಮ್ಮಲ್ಲಿ, ನಮ್ಮ ಸಂತತಿಯಲ್ಲಿ, ಸಂತತಿ ಸಂತಾನದಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.